Hi friends, welcome to my channel. ನಾವು ಬನ್ನೇರುಘಟ್ಟ ಝೂಗೆ ಹೋಗಿದ್ವಿ. ಆ ವಿಡಿಯೋನ ನಿಮಗೆ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಏನೆಲ್ಲ ಇರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಮಾತ್ರ. ಎಂಟ್ರೆನ್ಸ್ ಆಯಿತು. ಇವಾಗ ಸ್ಟಾರ್ಟಿಂಗಲ್ಲೇ ಹೋಗುವಾಗ ಜೀಬ್ರಾಗಳು ಕಾಣಿಸುತ್ತೆ. ನಾವು ಫಸ್ಟು ಹೋಗಿದ ತಕ್ಷಣ ಅದನ್ನು ಬೊಂಬೆ ಇನ್ನೂ ಸ್ಟ್ಯಾಚುಸ್ ಥರ ಇರುತ್ತಲ್ಲ, ಡೂಪ್ಲಿಕೇಟ್ ಅಂತ ಅಂದ್ಕೊಂಡ್ವಿ, ಅದು ರಿಯಲ್ ಆಗಿ ಇತ್ತು. ಸೊ ಅಲ್ಲಿ ಹೋಗಿ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಜೀಬ್ರಾಸ್ ಇದೆ. ಈ ಥರ ಸಮ್ಮರಲ್ಲಿ ಮಕ್ಕಳಿಗೆ ಮನೇಲಿದ್ದು ರಜೆಗಳು ಕೊಟ್ಟಿರ್ತಾರೆ, ಮನೇಲಿದ್ದು ಇದ್ದು ಬೋರ್ ಆಗುತ್ತೆ. ಅಂಥ ಟೈಮಲ್ಲಿ ಈ ಥರ ಪ್ಲೇಸ್ಗಳಿಗೆ ಹೋದರೆ ಅವ್ರಿಗೂ ಕೂಡ ಖುಷಿ ಆಗುತ್ತೆ, ಅನಿಮಲ್ಸ್ ಎಲ್ಲ ಕೂಡ ನೋಡ್ದಂಗೆ ಆಗುತ್ತೆ. ಹಾಗಾಗಿ ನಾವು ಕೂಡ ಹೋಗಿದ್ರಿ, ತುಂಬ ಎಂಜಾಯ್ನ ಮಾಡಿದ್ರಿ. ಅಂದರೆ ಬಿಸಿಲಿರುತ್ತೆ, ಸ್ವಲ್ಪ ಬೆಳಗ್ಗೆನೇ ಹೋಗಬೇಕಾಗತ್ತೆ. ನಾವು ಬೆಳಗ್ಗೆ ಹೋದರೆ ಒಂದು 12 ಗಂಟೆ ಅಷ್ಟರಲ್ಲಿ ಮುಗಿಸ್ಕೊಂಡು ಬರ್ಬೋದು ವಾಪಸ್ಸು. ನಾವು ಹಾಗೆ ಹೋಗಿದ್ವಿ. ಇದು ಬಂದ್ಬಿಟ್ಟು ಜಿಂಕೆಗಳು, ಡೀರ್ ಅಂತಾರಲ್ಲ, ವೈಟ್ ಡೀರ್ ಅಂತ ಏನೋ ಇತ್ತು ಹೆಸರಲ್ಲಿ. ಆದರೆ ಫಸ್ಟೆಲ್ಲ ಜಾಸ್ತಿ ಜಾಸ್ತಿ ಅನಿಮಲ್ಸ್ ಇತ್ತು, ಇವಾಗ ಕಡಿಮೆ ಇದೆ, ಎಲ್ಲ ಕಡಿಮೆ ಆಗಿಬಿಟ್ಟಿದೆ, ಒಂದು ಎರಡು ಆಗಿಬಿಟ್ಟಿದೆ. ತುಂಬ ಇತ್ತು ಫಸ್ಟ್. ನೋಡಿ, ನಮ್ಮ ಹಸ್ಬೆಂಡ್ ನನ್ನ ಮಕ್ಕಳು ಯಾವ ಥರ ನಡ್ಕೊಂಡು ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಾವು ಮತ್ತು ಸಫಾರಿ ಅಂತೆ ಅದು ಇದು ಏನೂ ಹೋಗಿಲ್ಲ, ಜಸ್ಟ್ ಝೂ ಅಲ್ಲಿ ಇದ್ದಿದ್ದು ನೋಡಿಕೊಂಡು ಬಂದ್ರಿ. ಅಷ್ಟು ಟೈಮ್ ಇರಲಿಲ್ಲ ಮತ್ತು ಬಿಸಿಲು ತುಂಬ ಇತ್ತು. ಸಫಾರಿ ಅಂತ ಹೇಳಿದ್ರೆ ಏನು ವ್ಯಾನ್ಗಳಲ್ಲಿ ಹೋಗೋದಂತೆ ಹುಲಿ ಸಿಂಹ ನೋಡೋದಕ್ಕೆ. ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ಹೋಗಿಲ್ಲ. ನೋಡಿ, ಇದು ಮಂಕಿ. ಇದನ್ನು ಬೇರೆ ಹೆಸರು ಏನಂತಾರೆ ಅಂತ ಗೊತ್ತಿಲ್ಲ. ಆ ಮೂತಿ ಎಲ್ಲ ಸ್ವಲ್ಪ ಕಪ್ಪು ಕಪ್ಪಗಿರುತ್ತೆ ಮುಖ ಎಲ್ಲ ಈ ಕೋತಿಗಳಿಗೆ. ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರು ಮಕ್ಕಳು ಕರ್ಕೊಂಡು ಹೋಗ್ತಾ ಇದ್ದಾರೆ ಮುಂದೆ. ನಾನು ಸುಮ್ಮನೆ ಹಾಗೆ ಕ್ಲಿಪ್ ಕ್ಲಿಪ್ ಆ್ಯಡ್ ಮಾಡ್ಕೋತಾ ಇದ್ದೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಬಂದುಬಿಟ್ಟು ಹುಲಿಗಳಿತ್ತು, ಟೈಗರು, ಬೆಂಗಾಲ್ ಟೈಗರ್ ಅಂತ ಹೇಳ್ತಾರಲ್ಲ ಆ ಥರದ್ದು ಎರಡಿತ್ತು ಇಲ್ಲಿ. ಅಂದರೆ ಸ್ವಲ್ಪ ದೂರನೇ ಇರುತ್ತೆ, ನಾವು ಝೂಮ್ ಮಾಡಿ ತೆಗಿಬೇಕಾಗುತ್ತೆ, ಇಲ್ಲಾಂದರೆ ಅಷ್ಟು ಕಾಣಿಸೋದಿಲ್ಲ ಏನೂ ಕೂಡ ಅಷ್ಟೇ. ಕ್ಲಿಯರಾಗಿ ಹತ್ರದಿಂದ ತೆಗಿಯೋಕ್ಕೆ ಆಗೋದಿಲ್ಲ ವಿಡಿಯೋಸು. ಆದಷ್ಟು ಟ್ರೈ ಮಾಡಿದ್ದೀನಿ ತೋರಿಸೋದಕ್ಕೆ ಅಷ್ಟೇ. ಇಲ್ಲಿ ನೋಡ್ಬೋದಾದರೆ ಇಲ್ಲಿ ಏನು ಹೇಳ್ತಾರೆ, ಏನು ಆಸ್ಟ್ರಿಚ್ಗಳಿತ್ತು, ಮತ್ತು ಇದು ನರಿಗಳಿತ್ತು. ಇಲ್ಲಿ ಚಿಕ್ಕ ಚಿಕ್ಕ ನರಿಗಳು, ತೋಳ ನರಿ ಅಂತಾರಲ್ಲ ಅದು, ಅದರಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ನರಿಗಳೆಲ್ಲ ಕೂಡ ಇತ್ತು. ಇಲ್ಲಿ ಬೋಟಿಂಗ್ ಎಲ್ಲ ಇತ್ತು. ಸಿಂಪಲಾಗಿ ಸುಮ್ಮನೆ ಹೋಗಿ ಸುತ್ತಾಕೊಂಡು ಬರೋದಷ್ಟೇ. ನಾವು ಕೂಡ ಹೋಗಿದ್ವಿ, ತೋರಿಸ್ತೀನಿ ಅದು ಕೂಡ. ಸುಮ್ಮನೆ ಹಿಂಗೆ, ಬೇರೆ ಏನು ಎಂಜಾಯ್ಮೆಂಟ್ ಅಂದರೆ ನೀರಲ್ಲಿ ಇಳಿಯೋಷ್ಟು ಏನೂ ಇಲ್ಲ. ನಾವು ಸುಮ್ಮನೆ ಅಲ್ಲಿ ನೀರು ಚುಮ್ತಾ ಇದೆಯಲ್ಲ, ಅಲ್ಲಿ ಮೇಲೆ ಬೀಳ್ತಾ ಇರುತ್ತೆ ನೀರು, ಚೆನ್ನಾಗಿರುತ್ತೆ. ನಾವು ಕೂಡ ಹೋಗಿದ್ರಿ, ಅದೊಂದು ಚೆನ್ನಾಗೇ ಇತ್ತು. ಮಕ್ಕಳು ನೋಡಿ ಎಷ್ಟು ಖುಷಿಯಿಂದ ಇದ್ದಾರೆ, ತುಂಬ ಎಂಜಾಯ್ ಮಾಡಿದ್ರು ನನ್ನ ಮಕ್ಕಳು, ಚೆನ್ನಾಗಿ ನೋಡಿದ್ರು ಎಲ್ಲ. ನಾವು ಕೂಡ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ನೋಡ್ತಾ ಇರ್ಬೋದು, ಸೆಂಟ್ರಲ್ಲಿ ನೀರದೆ, ಆ ನೀರೇ ಮೇಲೆ ಚುಮ್ತಾ ಇರುತ್ತೆ, ಅದು ನಮ್ಮ ಮೇಲೆಲ್ಲ ಬೀಳ್ತಾ ಇರುತ್ತೆ ಲೈಟಾಗಿ, ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ಬೋದು. ನೀವು ಕೂಡ ಈ ಥರ ಸಮ್ಮರ್ ಕ್ಯಾಂಪ್ ಥರ ಹೋಗಿ ಮಕ್ಕಳನ್ನ ಕರ್ಕೊಂಡು ಯಾರಾದರೂ ಬನ್ನೇರುಘಟ್ಟ ಅಂತಲ್ಲ, ಬೇರೆ ಎಲ್ಲಾದರೂ ಕೂಡ ಹೋಗ್ಬೋದು, ಚೆನ್ನಾಗಿರುತ್ತೆ. ಹಾಲಿಡೇಸ್ ಅಲ್ವಾ. ನೋಡಿ, ನನ್ನ ದೊಡ್ಡ ಮಗ ಮತ್ತು ಚಿಕ್ಕ ಮಗ ಹೇಗೆ ನೋಡ್ತಾ ಇದ್ದಾರೆ ಅಂತ.
ಓಕೆ, ಚೆನ್ನಾಗಿತ್ತು. ಹೋಗಿ ಒಂದು ರೌಂಡ್ ಹಾಕ್ಕೊಂಡು ಬಂದಿದ್ದು ಆಯಿತು. ಇಷ್ಟೇ ಇರುತ್ತೆ ನೀರು, ಚಿಕ್ಕದಾಗಿ ಒಂದು ಕೊಳ ಥರ ಇರುತ್ತೆ, ಅದರಲ್ಲಿ ಸುತ್ತಾಕ್ಕೊಂಡು ಬಂದಿದ್ದು. ನೋಡ್ಬೋದು ನೀವು. ತುಂಬ ಜನ ನೋಡಿರ್ತೀರ, ನೋಡದೇ ಇರೋರ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನೀರು, ವಾಟರ್ ಅನಿಮಲ್, ನೀರು ಕರಡಿ, ನೀರು ಕುದುರೆ ಇದು ಹೇಳ್ತಾರಲ್ಲ, ಎರಡಿತ್ತು. ಒಂದು ಮಲ್ಕೊಂಡು ಉಲ್ಟಾ ಮಲ್ಕೊಂಡಿತ್ತು, ಒಂದು ಈ ಥರ ನೀರಲ್ಲೇ ಇತ್ತು, ಆಚೆನೇ ಬಂದಿಲ್ಲ ಅವು, ಮಲ್ಕೊಂಡಿತ್ತು. ನೋಡ್ಬೋದು ನೀವು. ಎಷ್ಟು ಜನ ಅಲ್ಲಿ ಹಂಗೆ ಎಷ್ಟು ಜನ ಎಲ್ಲ ವಿಸಿಟ್ ಮಾಡಿದ್ದೀರಾ ಬನ್ನೇರುಘಟ್ಟ ಜೂಗೆ ಅಂತ ಯಾರಾದರೂ ಇದ್ದರೆ ಕಾಮೆಂಟ್ ಮಾಡಿ ಪ್ಲೀಸ್, ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ ವಿಡಿಯೋನ. ನೋಡ್ಬೋದು ನೀವು, ನೀರು ಕುದುರೆ ಆಯಿತು. ಈಗ ನೆಕ್ಸ್ಟ್ ನನ್ನ ಮಗ ನೋಡಿ ಯಾವ ಥರ ಹೋಗಿ ಒಳಗಡೆ ಹೋಗೋದು ನೋಡೋದೆಲ್ಲ ಮಾಡ್ತಾಯಿದ್ದ. ಹಾಗೆ ನೋಡ್ಕೊಂಡು ನೋಡ್ಕೊಂಡು ಬರ್ತಾಯಿದ್ದ ಹಾಗೆ ಈಗ ಎಲ್ಲ ಇದೆಲ್ಲ ಕೂಡ ಜಿಂಕೆಗಳು ತುಂಬಾ ಇತ್ತು. ಜಿಂಕೆಗಳಂತೂ ಏನು ಹೆಣ್ಣು ಜಿಂಕೆಗಳು, ಗಂಡು ಜಿಂಕೆಗಳು ತುಂಬ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಟೈಪಲ್ಲಿ ಇತ್ತು. ತುಂಬ ಜಾಸ್ತಿ ಇತ್ತು ಜಿಂಕೆಗಳು. ನೋಡಿ ನೋಡಿ ಎಷ್ಟಿದೆ ಅಂತ, ಚಿಕ್ಕ ಚಿಕ್ಕದು ದೊಡ್ಡದು ಎಲ್ಲ ಕೂಡ ಅಷ್ಟೇ ತುಂಬ ಇತ್ತು. ಚೆನ್ನಾಗಿತ್ತು, ಓವರಾಲ್ ಚೆನ್ನಾಗಿತ್ತು. ನಾವು ಒಂದೊಂದೇ ಕ್ಲಿಪ್ ತಗೊಂಡು ನಾನು ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ಕೂಡ ಜಿಂಕೆಗಳೇ ಇದೆ. ಇಲ್ಲಿ ನೋಡಬೇಕು ನಾವು ಏನಿದೆ ಅಂತ. ಇಲ್ಲಿ ಬಂದ್ಬಿಟ್ಟು ಆನೆಗಳು, ಆನೆಗಳು ಜಾಸ್ತಿ ಇರಲಿಲ್ಲ, ನಾಲ್ಕಷ್ಟೇ ಇತ್ತು. ನೋಡ್ಬೋದು ನೀವು, ನೋಡಿ ನಾಲ್ಕಿತ್ತು ಅಷ್ಟೆ. ಆನೆಗಳನ್ನು ಕೂಡ ನೋಡಿಕೊಂಡು ಹೋದ್ವಿ. ನೋಡ್ತಾ ಇರ್ಬೋದು ನೀವು, ನಾಲ್ಕಷ್ಟೇ. ಅದಕ್ಕೆಲ್ಲ ಹುಲ್ಲೆಲ್ಲ ಕೂಡ ಹಾಕಿದ್ರು, ಸೊಪ್ಪು ಎಲ್ಲ ಏನೋ ಹಾಕಿದ್ರು ಆನೆಗಳಿಗೆ. ಚೆನ್ನಾಗಿತ್ತು. ಆ ಮಕ್ಕಳನ್ನ ಕರ್ಕೊಂಡು ಹೋದರೆ ಅವರು ಕೂಡ ನೋಡಿ ರಿಯಲಾಗಿ ನೋಡಿ ಎಂಜಾಯ್ ಮಾಡ್ತಾರೆ. ನನ್ನ ಮಕ್ಕಳನ್ನ ಫಸ್ಟ್ ಟೈಮ್ ನಾನು ಕರ್ಕೊಂಡು ಹೋಗ್ತಾ ಇರೋದು. ನಾವು ಆಲ್ರೆಡಿ ಫಸ್ಟ್ ಟೈಮ್ ಒಂದ್ಸರಿ ಹೋಗಿದ್ದೆ, ಬಟ್ ಇವಾಗ ಸೆಕೆಂಡ್ ಟೈಮ್ ಹೋಗ್ತಾ ಇರೋದು ಅಷ್ಟೇ ಬನ್ನೇರುಘಟ್ಟ ಝೂಗೆ. ಇದರ ಕ್ಲಿಪ್ಪು ನಾನು ಈ ಥರ ತೊಗೊಂಡಿದ್ದೀನಿ. ಇವಾಗ ನೋಡ್ಬೋದು, ಇಲ್ಲಿ ಎಲ್ಲ ಬಂದ್ಬಿಟ್ಟು birds, variety variety of birds ಇತ್ತು. ಪ್ಯಾರೆಟ್ ಅಂತೆ, ಎಲ್ಲ ತುಂಬ ಪಿಜನ್ ಅಂತೆ, ತುಂಬ ತುಂಬ ಹೆಸರುಗಳೆಲ್ಲ ನಂಗೆ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು. ಸುಮ್ಮನೆ ಕ್ಲಿಪ್ಸು ನಾನು ತೊಗೊಂಡಿದ್ದೆ. ಇಲ್ಲಿ ಬಂದ್ಬಿಟ್ಟು ಹಾವು ನೋಡ್ಬೋದು ನೀವು. ನಾವು ದೂರದಿಂದ ತೊಗೊಂಡಿದ್ದೀನಿ, ಹತ್ರದಿಂದ ತೊಗೊಂಡಿಲ್ಲ. ಈಗ ಇಲ್ಲೇನಿದೆ, ಇಲ್ಲಿ ಬಂದ್ಬಿಟ್ಟು ಇದು ಏನಪ್ಪ ಟೊರ್ಟೈಸ್, ಆಮೆಗಳು ತುಂಬಾ ಇತ್ತು. ಮತ್ತು ಇಲ್ಲಿ ನೋಡಿ ದೊಡ್ಡ ಹಾವು, ಏನಂತಾರೆ ಹೆಬ್ಬಾವು ಅಂತಾರಲ್ಲ ಅದು ನೋಡಿ. ಅಲ್ಲೇ ಗುಹೆ ಥರ ಇರುತ್ತೆ, ಅಲ್ಲಿ ಒಳಗಡೆ ಹೋಗೋದು ಬರೋದು ಮಾಡುತ್ತೆ. ಮರದಲ್ಲೂ ಕೂಡ ಇತ್ತು, ಕಾಣಿಸ್ತಾ ಇದು ವಿಡಿಯೋದಲ್ಲಿ ಕಾಣಿಸಲ್ಲ. ಒಂದೆರಡು ಮೂರೋ ಏನೋ ಇತ್ತು ಹಾವುಗಳು, ಹೆಬ್ಬಾವುಗಳು. ನಾವು ತುಂಬ ಹೊತ್ತು ನೋಡಿಕೊಂಡೇ ಇದ್ವಿ ಅದನ್ನು, ಮಕ್ಳಿಗೂ ಕೂಡ ತೋರಿಸ್ತಾ ಇದ್ವಿ. ಹೆಬ್ಬಾವು ಇತ್ತು, ನೋಡ್ಬೋದು ನೀವು. ಅಂದರೆ ಝೂ ದೂರದಿಂದ ತೆಗ್ದಿದ್ದೀನಿ ನಾನು, ಹತ್ರದಿಂದ ಆಗಲ್ಲಲ್ಲ. ಈ ಥರ ನೆಟ್ ಹಾಕಿರ್ತಾರೆ ಅದಕ್ಕೆ. ಇಲ್ಲೆಲ್ಲ ಮತ್ತೆ ಬಂದರೆ ಬರ್ಡ್ಸು, ಗಿಳಿಗಳಿತ್ತು, ಪಕ್ಷಿಗಳು ತುಂಬಾ ಇತ್ತು. ಸುಮ್ಮನೆ ಒಂದು ಕ್ಲಿಪ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತೆ ಇಲ್ಲಿ ನೋಡ್ಬೋದು ನೀವು ಹಾವು, ಅವಾಗೆ ತೋರಿಸ್ದಲ್ಲ. ಇದೇನಂತಾರೆ, ಓಕೆ, ಟೊರಟೈಸ್ ಮತ್ತೆ ಇತ್ತು.
ನೋಡಿ, ತುಂಬಾ ಇತ್ತು. ಇದು ಅಷ್ಟೆ. ಹಾವು ಆಲ್ರೆಡಿ ತೋರಿಸಿದ್ದೀನಿ ನಾನು. ಎರಡು ಸರಿ ಹಾಕಿದ್ದೀನಿ. ಒಂದು ಝೂಮ್ ಮಾಡಿಲ್ಲ, ಮಾಡದೆ ತಗೊಂಡಿದ್ದೀನಿ, ಮತ್ತು ಝೂಮ್ ಮಾಡಿ ಕೂಡ ತಗೊಂಡಿದ್ದೀನಿ. ಹಾವು, ಹೆಬ್ಬಾವುಗಳು ನೋಡ್ಬೋದು ನೀವು. ಝೂಮ್ ಮಾಡಿ ಕೂಡ ತೋರಿಸ್ತೀನಿ. ಇದ್ರ ನೋಡಿದ್ರೆ ಮಕ್ಕಳಿಗೆ ಗೊತ್ತಾಗುತ್ತೆ ಹಾವುಗಳು ಅದೆಲ್ಲ. ನಾವು ನೋಡಿದ್ರೆ ಒಂಥರ ಥ್ರಿಲ್ಲಿಂಗ್ನೆಸ್ ಅನ್ನೋದಿರುತ್ತೆ. ನೋಡ್ತಾ ಇರ್ಬೋದು, ಒಳಗಡೆ ಬಂದು ಮತ್ತೆ ಒಳಗಡೆ ಹೋಗ್ತಾ ಇದೆ ಹೆಬ್ಬಾವು. ತುಂಬ ಡೇಂಜರಸ್ ಅಂತಲೇ ಹೇಳ್ಬೋದು. ನೋಡ್ಬೋದು ನೀವು, ಯಾರೂ ನೋಡಿರಲ್ಲ ಈ ಥರ ಹಾವನ್ನ ರಿಯಲ್ ಆಗಾದರೆ. ನಾವಂತೂ ನೋಡಿಲ್ಲಪ್ಪ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಚೆನ್ನಾಗಿತ್ತು, we enjoy a lot ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚಿಕ್ಕದಾಗಿ ಬರ್ತಾ ಇದೆ ಇದು. ಜಾಸ್ತಿ ನಾವು ಕ್ಯಾಪ್ಚರ್ ಮಾಡಿದ್ದು ಹಾವನ್ನೇ ಅದು. ಮತ್ತು ಮರದ ಮೇಲೆ ಕೂಡ ಒಂದಿತ್ತು. ತುಂಬ ಹಾವುಗಳು ಬೇರೆ ಬೇರೆ ಎಲ್ಲ ಕೂಡ ಇತ್ತು. ಬಟ್ ಎಲ್ಲದನ್ನೂ ತಗೊಂಡಿಲ್ಲ ನಾನು, ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ ಅದಕ್ಕೆ. ಇದು ಸ್ವಲ್ಪ ಕಾಣಿಸ್ತಾ ಇತ್ತು, ಅದಕ್ಕೆ ತಗೊಂಡೆ ಅಷ್ಟೆ. ಮೇಲೆಲ್ಲ ಕೂಡ ಇತ್ತು ಹಾವು, ನೋಡ್ಬೋದು ನೀವು, ನೋಡ್ತಾ ಇರ್ಬೋದು. ನೆಟ್ಟೆಲ್ಲ ಇರುತ್ತಲ್ಲ, ಡೇಂಜರಸ್ ಅಲ್ವಾ, ಹಾಗಾಗಿ ನೆಟ್ ಹಾಕಿರ್ತಾರೆ ಅದಕ್ಕೆ. ಇದು ಬಂದ್ಬಿಟ್ಟು ಬರ್ಡ್ಸ್, ತುಂಬ ತುಂಬ ವೆರೈಟಿ ಪ್ಯಾರೆಟ್ಸ್ ಎಲ್ಲ ಇತ್ತು, ಕಲರ್ ಕಲರ್ ಎಲ್ಲ ಇತ್ತು ನೋಡಿ. ಮತ್ತು ನಾಟಿ ಕೋಳಿಗಳು, ನಾಟಿ ಕೋಳಿ ಹುಂಜಗಳು ಎಲ್ಲ ಕೂಡ ಇತ್ತು. ನಮ್ಮ ಊರ ಕಡೆ ಎಲ್ಲ ಇದ್ದೇ ಇರುತ್ತೆ ಅವು. ತುಂಬಾ ಚೆನ್ನಾಗಿತ್ತು ನೋಡಿ. ಇದೆಲ್ಲ ಬರ್ಡ್ಸೇ. ಇದು ಕ್ಲಿಪ್ಸ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಇನ್ನೂ ಸ್ವಲ್ಪ ಕ್ಯಾಪ್ಚರ್ ಮಾಡಿರೋದು ಇದೆ, ಜಿರಾಫೆ ಅಂತ ಎಲ್ಲ ಕೂಡ ಇದೆ. ಆಲ್ಮೋಸ್ಟ್ ಆಯ್ತು ಬಿಡಿ. ಇದು ಬಂದ್ಬಿಟ್ಟು ಮೊಸಳೆ ನೋಡ್ಬೋದು, ಕ್ರೊಕೊಡೈಲ್. ಆಲ್ಮೋಸ್ಟ್ ಕ್ಯಾಪ್ಚರ್ ಮಾಡಿದರೆ ಎಲ್ಲ ನಾನು ಈ ಥರ ತೊಗೊಂಡಿದ್ದೀನಿ, ಹಾರಿಜಾಂಟಲ್ ಟೈಪ್ ತೊಗೊಂಡಿಲ್ಲ ವಿಡಿಯೋ. ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇಲ್ಲ ಎಲ್ಲ ಕೂಡ ಕಲರ್ ಕಲರ್ ಬರ್ಡ್ಸು, ನವಿಲುಗಳು ಎಲ್ಲ ಕೂಡ ಇತ್ತು. ಇದು ಮೊಸಳೆ, ಕ್ರೊಕೊಡೈಲ್, ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನಮ್ಮ ಮಕ್ಕಳು ಹಾಗೆ ಲಾಸ್ಟಲ್ಲಿ ಹೋಗೋ ಬರೋವಾಗ ಫೋಟೋಸ್ ಎಲ್ಲ ತಕ್ಕೊಂಡಿದ್ದೆ, ಎಂಜಾಯ್ ಮಾಡಿದ್ರು ಚೆನ್ನಾಗಿ, ತುಂಬ ಚೆನ್ನಾಗಿತ್ತು. ಫೋಟೋಸ್ ಎಲ್ಲ ತೊಗೊಂಡೆ ಸ್ವಲ್ಪ ಅಷ್ಟು. ದೊಡ್ಡ ಮಗ ಚಿಕ್ಕ ಮಗ ನೋಡ್ತಾ ಇರ್ಬೋದು ನೀವು ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, take care, bye.